ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ ಎಂಬಂತೆ ಮನುಷ್ಯ ಎಷ್ಟೇ ಹಣ ಆಸ್ತಿ ಸಂಪಾದಿಸಿದ್ದರೂ ಯಾವುದೂ ಶಾಶ್ವತವಲ್ಲ. ಏಕೆಂದರೆ ಮನುಷ್ಯ ಬರುವಾಗಲೂ ಬರಿಗೈಯಲ್ಲೇ ಬರುತ್ತಾನೆ ಹಾಗೂ ಈ ಜಗತ್ತನ್ನು ತೊರೆಯುವಾಗಲೂ ಸಹ ಬರಿಗೈಯಲ್ಲೇ ಹೋಗುತ್ತಾನೆ. ಮನುಷ್ಯ ಹಣ ಆಸ್ತಿಯ ಹಿಂದೆ ಬಿದ್ದು ತನ್ನ ಸುಂದರವಾದ ಜೀವನವನ್ನೇ ಹಾಳು ಮಾಡಿಕೊಳ್ಳುತ್ತಿದ್ದಾನೆ, ಸಂಬಂಧಗಳನ್ನು ಮರೆಯುತ್ತಿದ್ದಾನೆ. ನಾವು ಎಷ್ಟೇ ಹಣ ಆಸ್ತಿ ಸಂಪಾದಿಸಿದ್ದರೂ ಹೊಟ್ಟೆ ಹಸಿದಾಗ ತಿನ್ನುವುದು ಅನ್ನವನ್ನೇ ಹಾಗೂ ಸತ್ತಾಗ ಯಾವುದೇ ಹಣ ಆಸ್ತಿ ನಮ್ಮೊಂದಿಗೆ ಬರುವುದಿಲ್ಲ ಎಂಬ ಸತ್ಯ ಗೊತ್ತಿದ್ದರೂ ಮನುಷ್ಯ ಆಸೆ ಬಿಡುವುದಿಲ್ಲ. ಹಾಗಾದರೆ ಮನುಷ್ಯ ಎಷ್ಟೇ ಸಂಪತ್ತು ಹೊಂದಿದ್ದರೂ ಸಹ ಅದು ಶಾಶ್ವತವಲ್ಲ ಎಂಬುದಾದರೆ ಯಾವುದು ಶಾಶ್ವತ? ಕೊನೆಗೆ ನಮ್ಮ ಜೊತೆಗೆ ಉಳಿಯುವುದಾದರೂ ಯಾವುದು ಎಂಬುದನ್ನು ಒಂದು ಸಣ್ಣ ಕಥೆಯ ಮೂಲಕ ಹೇಳಲು ಇಚ್ಛೆಪಡುತ್ತೇನೆ. ಒಂದು ಊರಿನಲ್ಲಿ ನಾಲ್ಕು ಜನ ಗೆಳೆಯರಿದ್ದರು. ಅದರಲ್ಲಿ ಒಬ್ಬ ಗೆಳೆಯನ ಜೀವನದ ಅಂತ್ಯ ಸಮೀಪಿಸಿತ್ತು. ಆದ್ದರಿಂದ ಅವನು ಮೊದಲನೇ ಗೆಳೆಯನ ಮನೆಗೆ ಹೋಗಿ ಅವರ ಹತ್ತಿರ ಹೀಗೆ ಹೇಳಿದ, ಗೆಳೆಯ, ನನ್ನ ಸಾವು ಹತ್ತಿರ ಬಂದಿದೆ, ಆದರೆ ನನಗೆ ಸಮಾಧಿಯ ಒಳಗೆ ಒಬ್ಬನೇ ಇರಲು ಭಯ, ನೀನು ನನ್ನ ಜೊತೆ ಬರುವೆಯಾ ಎಂದು ಕೇಳುತ್ತಾನೆ. ಅದಕ್ಕೆ ಗೆಳೆಯ ಹೇಳಿದ, ನೋಡು, ನಿನ್ನ ಸಮಾಧಿಗೆ ಜಾಗ ಬೇಕಾದರೆ ಖರೀದಿಸಿಕೊಡುವೆ, ರೇಷ್ಮೆ ಬಟ್ಟೆಯನ್ನು ಹೊಲಿಸಿಕೊಡುವೆ, ಆದರೆ ಸಮಾಧಿಯ ಒಳಗೆ ಬರಲಾರೆ ಎಂದು ಹೇಳುತ್ತಾನೆ. ಆದರೆ ಇವನಿಗೆ ದುಃಖ ಹೆಚ್ಚಾಗುತ್ತದೆ. ಮತ್ತೆ ಎರಡನೇ ಗೆಳೆಯನ ಮನೆಗೆ ಹೋಗಿ ತನ್ನ ಸಮಸ್ಯೆಯ ಬಗ್ಗೆ ಹೇಳಿದ. ಅದಕ್ಕೆ ಎರಡನೇ ಗೆಳೆಯ ಹೇಳಿದ, ನಾನು ನಿನ್ನ ಹೆಣ ಹೊರಲು ಬರುತ್ತೇನೆ, ಆದರೆ ಸಮಾಧಿಯ ಒಳಗೆ ಬರಲಾರೆ ಎಂದು ಹೇಳುತ್ತಾನೆ. ಇವನಿಗೆ ದುಃಖ ಮತ್ತಷ್ಟು ಹೆಚ್ಚಾಗುತ್ತದೆ. ಮೂರನೇ ಗೆಳೆಯನ ಮನೆಗೆ ಹೋಗಿ ತನ್ನ ಸಮಸ್ಯೆಯ ಬಗ್ಗೆ ಹೇಳಿಕೊಂಡ ಮತ್ತು ಮೊದಲನೇ ಮತ್ತು ಎರಡನೇ ಗೆಳೆಯರ ಉತ್ತರವನ್ನು ಮೂರನೇ ಗೆಳೆಯನಿಗೆ ಹೇಳಿದ. ಆಗ ಮೂರನೇ ಗೆಳೆಯ ಹೇಳಿದ, ನೀನು ಚಿಂತಿಸಬೇಡ, ನಾನು ನಿನ್ನ ಜೊತೆ ಬರುತ್ತೇನೆ. ಅದು ಸಮಾಧಿಯ ಒಳಗೆ ನಿನ್ನ ಆತ್ಮವನ್ನು ಹೊತ್ತೊಯ್ಯಲು ಬಂದ ದೂತರು ಪ್ರಶ್ನಿಸಿದರೆ ಅದಕ್ಕೆ ನಾನು ಧೈರ್ಯದಿಂದ ಉತ್ತರ ನೀಡುತ್ತೇನೆ ಎಂದು ಹೇಳುತ್ತಾನೆ. ಈ ಕಥೆಯಲ್ಲಿ ಬರುವ ಮೊದಲನೇ ಸ್ನೇಹಿತ ಎಂದರೆ ಹಣ. ಅದರಿಂದ ಸಮಾಧಿಯ ಜಾಗವನ್ನು ಹಾಗೂ ರೇಷ್ಮೆ ಬಟ್ಟೆಗಳನ್ನು ಖರೀದಿಸಬಹುದು. ಆದರೆ ಹಣ ನಾವು ಸತ್ತ ಮೇಲೆ ನಾವು ಎಷ್ಟೇ ಕೋಟಿ ಹಣ ಸಂಪಾದಿಸಿದ್ದರೂ ಅದು ನಮ್ಮ ಜೊತೆ ಬರುವುದಿಲ್ಲ. ಎರಡನೇ ಸ್ನೇಹಿತ ಎಂದರೆ ಸಂಬಂಧಿಕರು. ನಾವು ಎಷ್ಟೇ ದೊಡ್ಡ ಸಂಬಂಧಿಕರ ಬಳಗವನ್ನು ಹೊಂದಿದ್ದರೂ ಹಾಗೂ ಸಾವಿರಾರು ಸ್ನೇಹಿತರನ್ನು ಹೊಂದಿದ್ದರೂ ಅವರು ನಾವು ಸತ್ತ ಮೇಲೆ ಹೆಗಲು ಕೊಡುತ್ತಾರೆ ಹೊರತು ಯಾರೂ ಸಹ ನಮ್ಮ ಜೊತೆ ಬರುವುದಿಲ್ಲ.
ಈ ಕಥೆಯಲ್ಲಿ ಬರುವ ಮೂರನೇ ಸ್ನೇಹಿತ ಎಂದರೆ ನಾವು ಮಾಡಿದ ದಾನ, ಧರ್ಮ, ತ್ಯಾಗ, ಒಳ್ಳೆಯ ಕೆಲಸಗಳು ಹಾಗೂ ತೋರಿದ ಕರುಣೆ. ಇವುಗಳು ನಮ್ಮ ಜೊತೆ ಇರುತ್ತವೆ ಹಾಗೂ ನಮ್ಮ ಅಂತ್ಯದ ನಂತರವೂ ಸಹ ನಮ್ಮ ಜೊತೆಯಲ್ಲೇ ಬರುತ್ತವೆ. ಈ ಮೂರನೇ ಸ್ನೇಹಿತ ನಮ್ಮ ಜೊತೆಗೆ ಸಮಾಧಿಯ ಒಳಗೆ ಬರುತ್ತಾನೆ ಹಾಗೂ ನಮ್ಮನ್ನು ಸ್ವರ್ಗದ ಬಾಗಿಲಿಗೆ ಬಿಟ್ಟು ಬರುತ್ತಾನೆ. ಈ ಸಣ್ಣ ಕಥೆಯ ಮೂಲಕ ನಾವು ನಿಮಗೆ ತಿಳಿಯ ಬಯಸುವುದೇನೆಂದರೆ, ಗೌತಮ ಬುದ್ಧರವರು ಹೇಳುವಂತೆ ಈ ಕ್ಷಣ ಶಾಶ್ವತವಲ್ಲ ಎಂಬುದಾದರೆ ನಾವು ಸಂಪಾದಿಸಿ ಬಚ್ಚಿಟ್ಟ ಹಣ ಆಸ್ತಿ ಶಾಶ್ವತವೇ? ಮನುಷ್ಯ ಅವಶ್ಯಕತೆಗೆ ತಕ್ಕಂತೆ ಸಂಪಾದಿಸಬೇಕು, ಇರುವುದರಲ್ಲೇ ಹಂಚಿ ತಿನ್ನಬೇಕು. ಈ ಸಮಾಜದಲ್ಲಿ ತುತ್ತು ಅನ್ನಕ್ಕಾಗಿ ಚಿಂದಿ ಆಯುವ ಜನರೂ ಇದ್ದಾರೆ. ತಮ್ಮ ಆಡಂಬರದ ಜೀವನಕ್ಕಾಗಿ ಮಕ್ಕಳ ಮದುವೆಗೆ ಕೋಟ್ಯಾಂತರ ರೂಪಾಯಿಗಳನ್ನು ಖರ್ಚು ಮಾಡುವ ಜನರೂ ಇದ್ದಾರೆ. ಇವರ ನಡುವೆ ತಮ್ಮ ಸಂಪಾದನೆಯ ಅರವತ್ತು ಭಾಗದಷ್ಟು ಹಣವನ್ನು ಬಡವರಿಗೆ, ನಿರ್ಗತಿಕರಿಗೆ ದಾನ ಮಾಡುವ ಹಾಗೂ ದಾನ ಮಾಡು ತನ್ನ ಎಡಗೈಗೆ ಗೊತ್ತಾಗದ ಹಾಗೆ ಎಂಬ ಮಾತಿನಂತೆ ದಾನ ಮಾಡಿ ಇಂದು ಕೋಟ್ಯಾಂತರ ಜನರ ಹೃದಯದಲ್ಲಿ ನೆಲೆಸಿರುವ ಜನರೂ ಇದ್ದಾರೆ. ಇತ್ತೀಚೆಗೆ ನಡೆದ ಒಂದು ನೈಜ ಘಟನೆಯ ಬಗ್ಗೆ ಹೇಳುವುದಾದರೆ, ಮಂಗಳೂರಿನ ಕಾಲೇಜು ಒಂದರ ಉಪನ್ಯಾಸಕಿ ಕಾರಣಾಂತರಗಳಿಂದ ಸಾವನ್ನಪ್ಪಿದ್ದರು. ಅವರು ತಮ್ಮ ಅಂಗಾಂಗಗಳನ್ನು ಐದು ನಿರ್ಗತಿಕ ರೋಗಿಗಳಿಗೆ ದಾನ ಮಾಡಲಾಗಿತ್ತು. ಈ ಮೂಲಕ ಅವರು ಸಾವಿನಲ್ಲೂ ಸಾರ್ಥಕತೆಯನ್ನು ಮೆರೆದರು. ಸತ್ತಾಗ ಯಾವುದೂ ನಮ್ಮ ಜೊತೆಗೆ ಬರುವುದಿಲ್ಲ. ಬರುವುದೊಂದೇ, ನಾವು ಮಾಡಿದ ದಾನ ಧರ್ಮ, ನಾವು ತೋರಿದ ಪ್ರೀತಿ ಕರುಣೆ, ಮಾಡುವ ತ್ಯಾಗವಷ್ಟೆ. ಹಾಗಾಗಿ ಇರುವಾಗಲೇ ಇರುವುದರಲ್ಲೇ ಹಂಚಿ ತಿನ್ನೋಣ, ಇರುವಷ್ಟರಲ್ಲಿಯೇ ಇಲ್ಲದವರಿಗೆ ಕೊಟ್ಟು ಬಾಳೋಣ. ಹಣ ಅಂತಸ್ತು ಎಂಬ ದೊಡ್ಡಸ್ತಿಕೆಯಿಂದ ಬಿದ್ದು ಸಂಬಂಧಗಳನ್ನು ಮರೆಯುವುದನ್ನು ಬಿಟ್ಟು ತಂದೆ ತಾಯಿಯನ್ನು ಪ್ರೀತಿ ಕರುಣೆಯಿಂದ ನೋಡಿಕೊಳ್ಳೋಣ.
ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.